Pakistan ಕ್ಕೆ ಈ ಕ್ಷಣದಿಂದಲೇ ದಂಡಂ ದಶಗುಣಂ ಶುರು ನೋಡಿ. ನರಿಬುದ್ಧಿ ತೋರಿದಂತ Pakistan ಕ್ಕೆ ಕಾದಿದೆ ತಕ್ಕ ಉತ್ತರ. ಕದನ ವಿರಾಮ ಉಲ್ಲಂಘಿಸಿದ್ದಕ್ಕೆ ತಕ್ಕ ಶಾಸ್ತಿ, ಕಟ್ಟಿಟ್ಟ ಬುತ್ತಿ. ಭಾರತೀಯ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ ಕೇಂದ್ರ ಸರ್ಕಾರ. ಚೀನಾ ಮಾತು ಕೇಳಿ ಕಾಲ್ ಕೆರೆದು ಬಂದಂತ Pakistan ಕ್ಕೆ ಸರಿಯಾದಂತ ಶಾಸ್ತಿ ಆಗತ್ತೆ. Pakistan ಕ್ಕೆ ಈಗ ಡಮ್ ಡಮ್ ಡಮಾರ್, ದಂಡಂ ದಶಗುಣಂ ಫಿಕ್ಸ್ ನೋಡಿ. ಯಾಕಂದ್ರೆ ಕದನ ವಿರಾಮ ಮಾಡಿಕೊಂಡು ಕೆಲ ಗಂಟೆಗಳಲ್ಲೇ ಉಲ್ಲಂಘನೆ ಮಾಡುವಂತ ಕೆಲಸ Pakistan ಮಾಡಿದೆ. ಹೀಗಾಗಿ ನಿಯಮವನ್ನ ಉಲ್ಲಂಘನೆ ಮಾಡಿರುವಂತ Pakistan ಕ್ಕೆ ತಕ್ಕ ಪಾಠ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲೇ ಈಗಾಗಲೇ ಭಾರತೀಯ ಸೇನೆಗೆ ಕಂಪ್ಲೀಟ್ ಸರ್ವಾಧಿಕಾರ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದೆ. ಜೊತೆಯಲ್ಲಿ ನರಿ ಮುದ್ದಿಯ ಗುಳ್ಳೆ ನರಿ ಚೀನಾ ಮಾತು ಕೇಳ್ಕೊಂಡು ಕಾಲು ಕೆರ್ಕೊಂಡು ಬರ್ತಾ ಇದೆ. ಯಾಕಂದ್ರೆ Pakistan ದ ಸಾರ್ವಭೌಮತ್ವವನ್ನ ಗೌರವಿಸ್ತೀನಿ ಅನ್ನೋ ಮಾತುಗಳನ್ನ ಚೀನಾದ ಪ್ರತಿನಿಧಿಗಳು ಹೇಳ್ತಿದ್ದಾರೆ. ನಾವು ಜೊತೆಗಿದ್ದೀವಿ ಅನ್ನುವಂತ ಮಾತುಗಳು ಚೀನಾದಿಂದ ಕೂಡ ಬರ್ತಾ ಇದೆ. ಯಾಕಂದ್ರೆ Pakistan ಮತ್ತು ಚೀನಾ ಬಹಳಷ್ಟು ಆಪ್ತರು, ಕುಚುಕುಗಳು. ಒಟ್ನಲ್ಲಿ ಚೀನಾ Pakistan ವನ್ನ ಬರ್ಬಾದ್ ಮಾಡ್ತಿದೆ, ಅದು ಬೇರೆ ವಿಚಾರ. ಬಟ್ ಭಾರತ ಮತ್ತು Pakistan ದ ನಡುವೆ ಯುದ್ಧದ ಕಾರ್ಮೋಡ ಅಂದಾಗ ಮೊದಲ ಕ್ಷಣದಲ್ಲೇ ನಾವು Pakistan ದ ಜೊತೆ ಇರ್ತೀವಿ, ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ನಾವು Pakistan ದ ಪರ ನಿಲ್ತೀವಿ ಅನ್ನುವಂತ ಮಾತುಗಳು ಚೀನಾದಿಂದ ಬಂದಿತ್ತು. ಸೊ ಈ ಮೂಲಕವಾಗಿ ಮುಂದೆ ಭಾರತ ಯಾವ ರೀತಿಯಾದಂತಹ ಕ್ರಮ ತೆಗೆದುಕೊಳ್ಬಹುದು, ಭಾರತಕ್ಕಿರುವಂತಹ ಆಪ್ಷನ್ಸ್ಗಳೇನು, ಚೀನಾ ಚೀನಾದ ಕೂಡ ಬೆಂಬಲ ಸಿಗ್ತಾ ಇದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಮುಂದೆ ಭಾರತದ ಕಾರ್ಯಗಳು ಹೇಗಿರ್ಬೋದು ಅಂತ.
ಅಖಿಲೇಶ್ ಮಿಸ್ತ್ರಿ ಅವರ ಸುದ್ದಿಗೋಷ್ಠಿಯಲ್ಲಿ ಎರಡು ಸ್ಪಷ್ಟತೆಗಳಿದ್ವು. ಒಂದು, Pakistan ಕೊಟ್ಟಿರುವಂತಹ ಈ ಒಂದು ಪೆಟ್ಟಿಗೆ ನಾವು ಸುಮ್ಮನೆ ಕೂರೋದಿಲ್ಲ, ಜೊತೆಗೆ ಅವರೇ ಮೈಮೇಲೆ ಬಿದ್ದು ಬಂದು ಒಪ್ಪ ಕದನ ವಿರಾಮವನ್ನ ಕದನ ವಿರಾಮಕ್ಕೆ ಒತ್ತಡವನ್ನು ಹಾಕಿ ಕದನ ವಿರಾಮಕ್ಕೆ ಒಪ್ಪಿಕೊಂಡ ಬಳಿಕ ಅದನ್ನು ಮುರಿದಿರೋದಕ್ಕೆ ನಾವು ತಕ್ಕ ಶಾಸ್ತಿಯನ್ನು ಕೊಟ್ಟೆ ಕೊಡ್ತೀವಿ ಅಂತ. ಮತ್ತೊಂದು, ಪ್ರತಿದಿನವೂ ಕೂಡ ನಾವು ಹೇಳ್ತಾ ಇದ್ವಿ, ಜೊತೆಗೆ ಸೈನ್ಯವೂ ಕೂಡ ಹೇಳ್ತಾ ಇತ್ತು, ನಮಗೆ ಫ್ರೀ ಹ್ಯಾಂಡನ್ನು ಕೊಡಿ, ನಮಗೆ ಕೊಟ್ಟು ನೋಡಿ ಅನ್ನುವಂತಹ ಒಂದು ಮಾಹಿತಿ ಮನವಿಯನ್ನ ಪದೇ ಪದೇ ನಮ್ಮ ಮೂರು ಸೇನೆಗಳು ಕೂಡ ಮಾಡ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ವು. ಆದರೆ ನೆರೆ ರಾಷ್ಟ್ರಗಳ ಜೊತೆ ನೇರ ನೇರ ಯುದ್ಧಕ್ಕೆ ಇಳಿದ್ರೆ ಅದರ ಮುಂದಿನ ಪರಿಣಾಮಗಳು ಯಾವ ರೀತಿಯಾಗಿರುತ್ತೆ, ಈ ಎಲ್ಲ ಲೆಕ್ಕಾಚಾರಗಳನ್ನು ಹಾಕಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಒಂದಷ್ಟು ಈ ಹಿಂದೆ ಹಿಂದೇಟು ಕೂಡ ಹಾಕಿತ್ತಂದ್ರೆ ಅವ್ರಿಗೆ ಯಾವ ರೀತಿಯಾಗಿ ತಕ್ಕ ಉತ್ತರವನ್ನು ಕೊಡಬೇಕು ಆ ರೀತಿಯಾಗಿ ಕೊಡೋಣ, ಆದರೆ ಒಂದೇ ಸಲ ನಾವು ಬ್ರಹ್ಮಾಸ್ತ್ರವನ್ನು ಕೈಗೆ ತೆಗೆದುಕೊಳ್ಳೋದು ಬೇಡ ಅನ್ನುವಂಥ ಒಂದು ಸಲಹೆಯನ್ನ ಕೊಟ್ಟಿತ್ತು. ಆದರೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಒಂದು ಸಂದೇಶ ರವಾನೆ ಆಗಿದೆ. ನಾಳೆ ಈ ಕ್ಷಣದಿಂದಲೇ ನಮ್ಮ ಸೈನ್ಯಕ್ಕೆ ಸಂಪೂರ್ಣವಾದಂಥ ಒಂದು ಅಧಿಕಾರವನ್ನ ಕೊಟ್ಟಿದ್ದೀವಿ, ಇದಕ್ಕೆ ಯಾವ ರೀತಿಯಾಗಿ ಬೇಕಿದ್ರೂ ಕೂಡ ಪ್ರತೀಕಾರವನ್ನ ತೀರಿಸ್ಕೊಳ್ಬೋದು. ನಾ ಈ ಕಡೆ ಒಂದು ಬಿದ್ದರೆ ಆ ಕಡೆ ಹತ್ತಕ್ಕೂ ಅಧಿಕ ಬೀಳಬೇಕು ಅನ್ನುವಂಥ ಒಂದು ಸಂದೇಶ ರವಾನೆ ಮಾಡದಂತೆ ಕಾಣಿಸ್ತಾ ಇದೆ. ಇವತ್ತಿನ ಆ ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ಸ್ಪಷ್ಟತೆ ಇತ್ತು. ಅದರಲ್ಲಿ ಒಂದು, ಯಾವ ರೀತಿಯಾಗಿ ಅವರ ಒಡಂಬಡಿಕೆಯನ್ನ ಮೀರಿದ್ರು, ಯಾವ ರೀತಿಯಾಗಿ ಅವರಷ್ಟಕ್ಕೆ ಅವರೇ ಬಂದು ಅವರೇ ಅಮೆರಿಕದ ಮೂಲಕ ಸಂಧಾನ ಸಂಧಾನವನ್ನು ಮಾಡಿಸಿ ಕೊನೆಗೆ ಯಾವುದೋ ಬೇರೊಂದು ರಾಷ್ಟ್ರ ಅವ್ರಿಗೆ ಕುಮ್ಮಕ್ಕು ಕೊಟ್ಟಾಗ ರಾತ್ರೋರಾತ್ರಿ ಈ ರೀತಿಯಾಗಿ ಮತ್ತೆ ದಾಳಿಯನ್ನು ಮಾಡಿರುವಂಥದ್ದು. ಇದಕ್ಕೆ ಪ್ರತೀಕಾರವನ್ನು ತೀರಿಸ್ಕೇ ತೀರಿಸ್ಕೊಳ್ತೀವಿ, ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ನಾ ಈ ಕ್ಷಣದಿಂದ ಇನ್ನಷ್ಟು ಭೀಕರವಾಗಿ ಇರುತ್ತೆ ಈ ಸಂದರ್ಭಗಳು, ಈ ಸನ್ನಿವೇಶಗಳು ಅನ್ನುವಂತಹ ಒಂದು ಸಂದೇಶವನ್ನು ಕೊಡುವಂತಹ ಒಂದು ನಿಟ್ಟಲ್ಲಿ ಇವತ್ತಿನ ಒಂದು ಸುದ್ದಿಗೋಷ್ಠಿ ಇತ್ತು. ಹೀಗಾಗಿ Pakistan ಇಷ್ಟು ದಿನಗಳ ಭಾರತವನ್ನು ನೋಡಿದ್ದು ಬೇರೆ ರೀತಿಯಾಗಿತ್ತು. ಅಂದರೆ ಆಪರೇಷನ್ ಸಿಂಧೂರ ಆರಂಭ ಆಗಿದ್ದು ನಾಲ್ಕನೇ ದಿನ, ಈ ನಾಲ್ಕು ದಿನ ನೋಡಿದ್ದು ಒಂದು ರೀತಿಯಾಗಿತ್ತು. ಈ ಕ್ಷಣದಿಂದ ಭಾರತೀಯ ಭಾರತೀಯ ಸೇನೆಯ ಪ್ರತಾಪ ಮತ್ತೊಂದು ಹಂತಕ್ಕೆ ಹೋಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದರಲ್ಲಿ ಕೇವಲ ಈಗಾಗಲೇ ಗೃಹ ಇಲಾಖೆ ಕೇವಲ ಭಾರತ Pakistan ಗಡಿ ಇರುವಂತಹ ಪ ಪಂಜಾಬ್ ಪಂಜಾಬ್ ಗುಜರಾತ್, ಜಮ್ಮು ಕಾಶ್ಮೀರ್ ಈ ರಾಜ್ಯಗಳಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಅಲರ್ಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡಿದೆ. ಈ ಕ್ಷಣದಿಂದ ಇನ್ನಷ್ಟು ಭೀಕ ಭೀಕರವಾಗಿ ಇದ್ರೂ ಕೂಡ ಯಾವುದೇ ಆಶ್ಚರ್ಯ ಇಲ್ಲ. ಪಾಪರಾಗಿರುವಂತಹ Pakistan ಕ್ಕೆ ಏನು ನರಿಬುದ್ಧಿ ಚೀನಾ ಕುಮ್ಮಕ್ಕು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ನೀವು ಬೆಳಗ್ಗೆಯಿಂದ ನೋಡಿರ್ಬೋದು, Pakistan ದಲ್ಲಿ ಎರಡು ರೀತಿಯಾದಂಥ ಒಂದು ತದ್ವಿರುದ್ಧವಾದಂತಹ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದ್ವಿ. ಒಂದು, ಕದನ ವಿರಾಮ ಆಗಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಅಮೆರಿಕದ ಮೇಲೆ ಒತ್ತಡ ಹಾಕಿ ಕೊನೆಗೆ ಭಾರತವನ್ನ ಭಾರತ ಭಾರತಕ್ಕೆ ಕೂಡ ಒಂದಷ್ಟು ಸಲಹೆಗಳನ್ನು ಅಮೆರಿಕ ಕೊಡ್ತು. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಕದನ ವಿರಾಮಕ್ಕೆ ಒಪ್ಕೊಳ್ತೀವಿ, ಆದರೆ ಭಾರತ ಅವಾಗ ಆಗ ಕದನ ವಿರಾಮಕ್ಕೆ ಒಪ್ಕೊಂಡಿದ್ದು ಯಾವ ರೀತಿ ಅಂತ ಹೇಳಿದ್ರೆ ಅದು ಕಂಡೀಷನಲ್ ಆಗಿತ್ತು. ಅಂದ್ರೆ ನಮ್ಮ ನಮ್ಮ ಯುದ್ಧ ಭಯೋತ್ಕ ಭಯೋತ್ಪಾದಕರ ವಿರುದ್ಧ ಮುಂದುವರಿಯುತ್ತೆ, ಇದರಲ್ಲಿ ಯಾವುದೇ ರಾಜಿಯೂ ಕೂಡ ಇಲ್ಲ. ಅದೇ ರೀತಿ ಸಿಂಧು ನದಿ ವಿಚಾರದಲ್ಲಿ ಯಾವುದೇ ರಾಜಿನೂ ಕೂಡ ಇಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ರವಾನೆ ಮಾಡಿತ್ತು. ಅದಕ್ಕೆ Pakistan ವು ಕೂಡ ಒಪ್ಕೊಂಡಿತ್ತು. ಆದರೆ ಸಂಜೆ ಆದ ಬಳಿಕ ಈ ಸಂಜೆ ಆದ ಬಳಿಕ ಕೆಲವರ ಮನಸ್ಸು ಪರಿವರ್ತನೆ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಎಣ್ಣೆ ಕುಡಿಯೋರನ್ನು ನಾವು ನಂಬೋದಕ್ಕಾಗೋದಿಲ್ಲ. ಅವರು ಸಂಜೆ ಆದ ಬಳಿಕ ನೈನ್ಟೀನೋ ಸಿಕ್ಸ್ಟೀನೋ ತರ್ಟಿನೋ ತಗೊಂಡಾಗ ಅವರು ನಡ್ಕೊಳ್ಳುವಂಥ ಒಂದು ರೀತಿನೇ ಬೇರೆ ರೀತಿಯಾಗಿರುತ್ತೆ. ಅದೇ ರೀತಿಯಾಗಿ Pakistan ವು ಕೂಡ, Pakistan ಸೇನಾಧಿಕಾರಿ ಅಂದ್ರೆ ಒಂದು ಕಡೆ Pakistan ದ ಪ್ರಧಾನಿಯವರು ಭಾರತದ ಜೊತೆ ಮಾತುಕತೆಗೆ ಸಿದ್ಧರಾಗಿದ್ದಾರೆ, ಸ ಯುದ್ಧಕ್ಕೆ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಅಲ್ಲಿರುವಂತಹ ಸೇನಾಧಿಕಾರಿ ಈಗ ಯುದ್ಧಕ್ಕೆ ಮುಂದಾಗಿರುವಂಥದ್ದು, ಜ ಸಾರಿ ದಾಳಿಗೆ ಮುಂದಾಗಿರುವಂಥದ್ದು ಚೈನಾ ಕುಮ್ಮಕ್ಕಿನಿಂದಾಗಿ. ಒಂದು ಕಡೆ ಪ್ರಧಾನಿ ಅಮೆರಿಕದ ಜೊತೆ ಸ್ನೇಹವನ್ನು ಬಯಸಿದ್ದಾರೆ, ಅಲ್ಲಿ ಅಲ್ಲಿನ ಪ್ರಧಾನಿ, ಸೇನಾಧಿಕಾರಿ ಚೀನಾದ ಜೊತೆ ನರಿಬುದ್ಧಿ ಇರುವಂತಹ ಚೀನಾದ ಜೊತೆ ಸ್ನೇಹವನ್ನು ಬಯಸಿದ್ದಾರೆ. ಹೀಗಾಗಿ ಚೀನಾ ಕೊಟ್ಟಂತಹ ಕುಮ್ಮಕ್ಕಿನಿಂದಾಗಿ ಮತ್ತೆ ದಾಳಿಗೆ ಇಳಿದಂತೆ ಕಾಣಿಸ್ತಾ ಇದೆ. ಒಟ್ಟಾರೆ ಇವತ್ತು ಭಾರತದ ಸರ್ಕಾರವೂ ಕೂಡ ಸಂಪೂರ್ಣವಾದಂತಹ ಒಂದು ಅಧಿಕಾರವನ್ನ ಭಾರತದ ಸೇನೆಗೆ ಕೊಟ್ಟಿದೆ. ಭಾರತದ ಸೇನೆ ಈ ಕ್ಷಣದಿಂದಲೇ ಅದನ್ನ ಕಾರ್ಯಪ್ರವೃತ್ತರಾಗಿದ್ದಾರೆ. ಹೀಗಾಗಿ ಈ ಇಷ್ಟು ಮೂರು ದಿನಗಳ ಕಾಲ, ನಾಲ್ಕು ದಿನಗಳ ಕಾಲ ಇದ್ದಂತಹ ಈ ಈ ದಾಳಿಯ ಮತ್ತೆ ಪ್ರತಿದಾಳಿಯ ಪ್ರವೃತ್ತಿ ಏನಿತ್ತು, ಇದು ಭಾರತದಿಂದ Pakistan ಇನ್ನೂ ಕೂಡ ನೋಡಿರಲಿಲ್ಲ. ಅದಕ್ಕೂ ಹತ್ತರ ಪಟ್ಟು ಹೆಚ್ಚಿದ್ರು ಕೂಡ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಮೂರು ಸೇನಾಧಿಕಾರಿಗಳು ಕೂಡ ಕಳೆದ ಮೂರು ದಿನಗಳಿಂದ ನಾಲ್ಕು ದಿನಗಳಿಂದ ಬಹಳಷ್ಟು ಒತ್ತಡಗಳನ್ನ ಕೇಂದ್ರ ಸರ್ಕಾರಕ್ಕೆ ಹಾಕ್ತಾ ಇದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಿರ್ಬೋದು, ರಾಜನಾಥ್ ಸಿಂಗ್ ಅವರಿಗಾಗಿರ್ಬೋದು, ಅಮಿತ್ ಶಾ ಅವರಿಗಾಗಿರ್ಬೋದು, ಈ ಕಿರಿಕಿರಿಯನ್ನ ನಾವು ಒಂದು ಚೆಕ್ಮೇಟ್ ಕೊಡೋದ್ರ ಮೂಲಕ ನಾವು ಬಗೆಹರಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯವಿಲ್ಲ. ಅವ್ರಿಗೆ ಸರಿಯಾಗಿ ಬಿಸಿ ಮುಟ್ಟಿಸುವ ರೀತಿಯಲ್ಲಿ ತಟ್ಟಿ ಕಳಿಸ್ಬೇಕು. ಆ ತಟ್ಟಿ ಕಳಿಸೋದಕ್ಕೆ ಸಂಪೂರ್ಣವಾದಂಥ ಒಂದು ಅಧಿಕಾರವನ್ನ ನಮಗೆ ಕೊಡಿ ಅನ್ನುವಂತಹ ಒಂದು ಮನವಿಯನ್ನ ಈ ಹಿಂದೆ ಮಾಡಿದ್ರು. ಆದ್ರೆ ಆ, Pakistan ದ ಪರ ಅಷ್ಟು ದೊಡ್ಡ ಮಟ್ಟದ ಏಟು ಬೇಡ ಅನ್ನುವಂಥ ಒಂದು ರೀತಿಯಲ್ಲಿ ನಮ್ಮ ಆ, ಕೇಂದ್ರ ಸರ್ಕಾರ ನೋ- ಆ, ಆ, ಕೇಂದ್ರ ಸರ್ಕಾರ ನೋಡಿತ್ತು ಅಂತ ಕಾಣಿಸುತ್ತೆ.
Yes
ಮೋದಿ ಅವ್ರಿಗೆ ಯಾರ್ಯಾರು ಏನೇನು ಸಲಹೆ ಕೊಟ್ಟರು ಗೊತ್ತಿಲ್ಲ. ಹೀಗಾಗಿ ಈಗ ಎಚ್ಚೆತ್ಕೊಂಡಂತೆ ಕಾಣಿಸ್ತಾ ಇದೆ. ಹೀಗಾಗಿ ಮಿಸ್ರಿ ಅವರು ಬಹಳಷ್ಟು ಸ್ಪಷ್ಟವಾಗಿ ಕೊಟ್ಟಿದ್ದು, ಇದಕ್ಕೆ ಹತ್ತರ ಪಟ್ಟು ಹೆಚ್ಚು ಕೊಡ್ತೀವಿ, ಜೊತೆಗೆ ನಮ್ಮ ಸೇನೆಗೆ ಆ ಪ್ರತ್ಯುತ್ತರ ಕೊಡುವಂತಹ, ಆ ಪ್ರತಿಕಾರ ತೀರಿಸಿಕೊಳ್ಳುವಂತಹ ಎಲ್ಲ ಶಕ್ತಿ ಸಾಮರ್ಥ್ಯ ಇದೆ ಅಂತ.
okay okay
ಇದು ಕೇವಲ Pakistan ಕ್ಕಷ್ಟೇ ಸಂದೇಶ ಅಲ್ಲ, ಇದು ಚೀನಾಕ್ಕೂ ಕೂಡ ಸಂದೇಶ. ಹೀಗಾಗಿ ಇವತ್ತಿನಿಂದ ಇದು ಡಬಲ್ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅಖಿಲೇಶ್.
yes Maruti, thank you ತಮ್ಮೆಲ್ಲ ಮಾಹಿತಿ.